ಶ್ರೀ ಗುರುಭ್ಯೋ ನಮಃ. ಶ್ರೀ Subramanya Bhujanga Stotra Shloka 2. ಮೊದಲನೇ ಶ್ಲೋಕದಲ್ಲಿ ಭಗವತ್ಪಾದರು ಮಹಾಗಣಪತಿಯನ್ನು ಪ್ರಾರ್ಥನೆಯನ್ನು ಮಾಡಿ ಈ Subramanya Bhujanga ಸ್ತೋತ್ರದ ಕೆಲಸವನ್ನು ನಿರ್ವಿಘ್ನವಾಗಿ ಗಣಪತಿ ನಡೆಸಬೇಕು ಅಂತ ಪ್ರಾರ್ಥನೆಯನ್ನು ಮಾಡ್ತಾ, ನಮಗೂ ನಮ್ಮ ಕಾರ್ಯದಲ್ಲಿ ವಿಘ್ನೇಶ್ವರನ ಆರಾಧನೆ, ವಿಘ್ನೇಶ್ವರನ ಸ್ಮರಣೆ ಮಾಡಿಕೊಳ್ಬೇಕು ಅಂತ ಹೇಳಿ ಗ್ರಂಥವನ್ನು ಶುರು ಮಾಡ್ತಿದ್ದಾರೆ.
ನ ಜಾನಾಮಿ ಶಬ್ದಂ ನ ಜಾನಾಮಿ ಚಾರ್ಥಂ ನ ಜಾನಾಮಿ ಪದ್ಯಂ ನ ಜಾನಾಮಿ ಗದ್ಯಂ ಚಿದೇಕಾ ಷಡಾಸ್ಯ ಹೃದಿ ದ್ಯೋತತೆ ಮೇ ಮುಖಾನ್ನಿಸ್ಸರಂತೆ ಗಿರಶ್ಚಾಪಿ ಚಿತ್ರಂ.
ಎರಡನೇ ಶ್ಲೋಕದಲ್ಲಿ ಆಚಾರ್ಯರು ತಿಳಿಸ್ತಾರೆ, ತುಂಬ ವಿನಯದಿಂದ ಇರಬೇಕು. ಭಗವತ್ಪಾದರೆ ನನಗೆ ಯಾವ ವಿದ್ಯೆಯೂ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಸಾಕ್ಷಾತ್ ಪರಮೇಶ್ವರನ ಅವತಾರ, ವಾಗ್ದೇವಿಯ ಪೂರ್ತಿ ಅನುಗ್ರಹ, ಭಾಷ್ಯ, ಪ್ರಕರಣ, ಸ್ತೋತ್ರ ಗ್ರಂಥಗಳು ಇಷ್ಟೆಲ್ಲ ಕೊಟ್ಟಿರುವಂತಹ ಭಗವತ್ಪಾದರು ಹೇಳ್ತಾರೆ, ನನಗೆ ಯಾವ ಸಂಸ್ಕೃತದ ಜ್ಞಾನವೂ ಇಲ್ಲ. ಆ ಥರ ಏನಾರಿದ್ದರೆ ಅದು ನಿನ್ನ ಅನುಗ್ರಹವೇ, ಭಗವಂತನ ಅನುಗ್ರಹವೇ ಹೊರತು ನನ್ನ ಯಾವ ಪ್ರಯತ್ನವೂ ಅಲ್ಲ ಅಂತ ಹೇಳ್ತಾರೆ. ಆಚಾರ್ಯರೇ ಆ ರೀತಿಯಾಗಿ ಹೇಳಿದಾಗ ನಾವೆಲ್ಲ ಎಲ್ಲಿ? ವಿದ್ಯಾ ದದಾತಿ ವಿನಯಂ, ವಿದ್ಯಾ ವಿನಯ ಸಂಪನ್ನೆ. ವಿದ್ಯೆಯಿಂದ ವಿನಯ ಬರಬೇಕೆ ಹೊರತು ವಿದ್ಯೆಯಿಂದ ಮದ ಬರಬಾರ್ದು. ಮದದಿಂದ ಅಹಂಕಾರ ಅಥವಾ ದುರಹಂಕಾರಕ್ಕೆ ಬಂದರೆ ನಮ್ಮ ಜೀವನವನ್ನು ನಾವೇ ಹಾಳು ಮಾಡಿಕೊಂಡ ಹಾಗೆ. ವಿಶೇಷವಾಗಿ ವಿದ್ಯೆಯಿಂದ ಬರುವಂತಹ ಅಹಂಕಾರ, ನನಗೇನು ಗೊತ್ತು ಅಂದರೆ ನಿಷೇಧಾರ್ಥವಾಗಿ ನನಗೆಲ್ಲ ಗೊತ್ತು, ನಿಮಗೇನು ಗೊತ್ತಿಲ್ಲ, ಈ ರೀತಿಯಾಗಿ ಹಲವಾರು ಜನರನ್ನು ನಾವು ನೋಡ್ತಿರ್ತೀವಿ. ಯಾವ ವಿದ್ಯೆಯಲ್ಲಿಯೂ ಸಂಪೂರ್ಣವಾಗಿ ಏನು ಪರಿಣಿತಿ ಇರೋದಿಲ್ಲ. ಅಲ್ಲಿ ಇಲ್ಲಿ ಸ್ವಲ್ಪ ಕೇಳಿಸ್ಕೊಂಡು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ನನಗೆ ಎಲ್ಲ ಗೊತ್ತಿದೆ ಅಂತ ರೀತಿಯಾಗಿ ಹೇಳಿದ್ರೆ ಒಂದು ದಿವಸ ಭಗವಂತ ಕುಟ್ಟುತ್ತಾನೆ ತಲೆ ಮೇಲೆ. ಹಾಗಾಗಬಾರ್ದು. ಭಗವತ್ಪಾದರೆ ಅಷ್ಟು ವಿನಯದಿಂದ ಹೇಳ್ತಿದ್ದಾರೆ ಅಂದರೆ ನಾವು ಅವರು ಶಿಷ್ಯ ಆಗಿರೋದ್ರಿಂದ ಅವರನ್ನ ಅನುಸರಿಸಬೇಕು. ವಿದ್ಯಾ ದದಾತಿ ವಿನಯಂ, ತಲೆಬಾಗಿ ಆ ವಿದ್ಯೆಗೆ ಶರಣು ಹೋಗಬೇಕು. ಆವಾಗಲೇ ಸರಸ್ವತಿಯೋ ಭಗವಂತನೋ ಪೂರ್ತಿ ಅನುಗ್ರಹ ನಮ್ಮ ಮೇಲೆ ಇರಕ್ಕೆ ಸಾಧ್ಯ. ಆ ರೀತಿಯಾಗಿ ಇಲ್ಲಿ ತಿಳಿಸ್ತಿದ್ದಾರೆ ಸುಬ್ರಹ್ಮಣ್ಯ ಸ್ವಾಮಿ. ಈ ಭುಜಂಗವನ್ನೇನೋ ಬರಿಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡೆ, ವಿಘ್ನೇಶ್ವರನ್ನು ಸ್ಮರಣೆ ಮಾಡಿಕೊಂಡೆ, ಆದರೆ ಹೇಗೆ ಶುರು ಮಾಡೋದು ನಾನು?
ನನಗೆ ಒಂದು ವಸ್ತು, ಆ ವಸ್ತುಗೆ ಸಂಬಂಧಪಟ್ಟಿರುವಂತಹ ಹೆಸರು ಏನಾದ್ರು ಗೊತ್ತಾದರೆ ಬರಿತಾ ಹೋಗ್ಬೋದು. ಸಂಸ್ಕೃತ ಜ್ಞಾನ, ಅಕ್ಷರ ಜ್ಞಾನ ಇಲ್ಲದೆ ಆ ಅಕ್ಷರಕ್ಕೆ ಯಾವ ಅರ್ಥ ಅಂತ ನನಗೆ ಗೊತ್ತಿಲ್ಲ ಅಂದರೆ ಏನಂತ ಶುರು ಮಾಡಲಿ? ಸಾಲು ಸಾಲು ಹೋಗೋದೇ ಇಲ್ಲ. ಇವಾಗ ನಾವು ಪುಸ್ತಕ ಅಂತೀವಿ. ಇವಾಗ ನಾವು ಪುಸ್ತಕ ಅಂದಿದ ತಕ್ಷಣ ಮನಸ್ಸಿಗೆ ಒಂದು ವಸ್ತು ಅಂತಲೂ ಬಂತು, ಆ ವಸ್ತುಗೆ ಒಂದು ಹೆಸರು ಬಂತು. ಬರೆಯುವಂಥದ್ದು, ಹಾಳೆ ಇರುವಂಥದ್ದು, ಸುಮಾರು ಹಾಳೆಗಳು ಸೇರಿಸಿದ್ರೆ ಒಂದು ಪುಸ್ತಕ ಆಯಿತು. ಅಲ್ಲಿ ಲೇಖನಿಯನ್ನು ತೊಗೊಂಡು ಬರೆಯೋದಕ್ಕೆ ಬರೆಯುವಂಥದ್ದು. ಪ್ರತಿಯೊಂದು ವಸ್ತುಗೂ ಒಂದು ಹೆಸರಿದೆ. ಆ ಹೆಸರೇ ನನಗೆ ಗೊತ್ತಿಲ್ಲ ಅಂದರೆ ಇವಾಗ ಮಕ್ಕಳಿಗೆ ಏನು ಹೇಳ್ತಾರೆ, ಅಲ್ಲಿ ಬಟ್ಟೆ ಇದೆ ತೊಗೊಂಡು ಬಾ ಅಂತ ಹೇಳಿದ್ರೆ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ನೋಡ್ತಿರತ್ತೆ ಅಪ್ಪನೋ ಅಮ್ಮನೋ ಮಾಡೋದನ್ನು. ಅಲ್ಲಿ ರೂಮ್ಗೆ ಹೋಗೋದು, ಬಟ್ಟೆ ತರೋದು, ಓ ಇದು ಬಟ್ಟೆ ಹಾಗೆಂತ ಅದು ಗೊತ್ತಾಗತ್ತೆ. ಹಾಗೆ ನನಗೆ ಇವು ಯಾವ ಪರಿಣಿತಿಯೂ ಇಲ್ಲ, ಯಾವ ವಸ್ತುಗೂ ಯಾವ ಹೆಸರು ಹೇಳಬೇಕು ಅಂತಲೂ ನನಗೆ ಗೊತ್ತಿಲ್ಲ. ಆ ರೀತಿಯಾಗಿದ್ದಾಗ ನನಗೆ ಅಕ್ಷರ ಜ್ಞಾನ ಇಲ್ಲ, ಅಕ್ಷರದಿಂದ ಉತ್ಪನ್ನವಾಗುವಂತಹ ಶಬ್ದಜ್ಞಾನ ಇಲ್ಲ. ಅಕ್ಷರವೋ ಶಬ್ದಜ್ಞಾನವೋ ಇಲ್ಲದೇ ಇದ್ದರೆ ವಾಕ್ಯ ರಚನೆ ಹೇಗಾಗತ್ತೆ? ವಾಕ್ಯ ರಚನೆ ಆಗಲಿಲ್ಲ ಅಂದರೆ ಹೇಗೆ ನಾನು ಪ್ರಬಂಧಗಳನ್ನೆಲ್ಲ ಬರೀಲಿ, ಗದ್ಯವನ್ನು ಬರೀಲಿ? ಗದ್ಯವೇ ನಮಗೆ ಬರೆಯೋದು ಕಷ್ಟ, ಅದಕ್ಕಿಂತ ಇನ್ನೂ ಕ್ಲಿಷ್ಟಕರವಾದಂಥದ್ದು ಪದ್ಯವನ್ನು ಬರೆಯುವುದು. ಪದ್ಯವನ್ನು ಶ್ಲೋಕವನ್ನು ಬರೆಯುವುದು ಅಷ್ಟು ಸುಲಭದ ಕೆಲಸ ಅಲ್ಲ. ಸಾಹಿತ್ಯದ ಗಂಧ ಇಲ್ಲ ಅಂದರೆ ಪದ್ಯವನ್ನು ರಚನೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಛಂದಸ್ಸಿನ ಸೊಗಡಿಲ್ಲ ಅಂದರೆ ಪದ್ಯವನ್ನು ಬರೆಯೋಕ್ಕಾಗಲ್ಲ. ಏನೋ ಕಾಟಾಚಾರಕ್ಕೆ ಬರೀಬೋದೇ ಹೊರತು ಸಂಪೂರ್ಣವಾಗಿ ಸಾಹಿತ್ಯದ ಅಕ್ಷರದ ಹಿಡಿತಾ ಇರಬೇಕು. ಎಲ್ಲೋ ಆ ಕಡೆ ಈ ಕಡೆ ನೋಡಿಕೊಂಡು ಬರೆದ್ಬಿಡ್ಬೋದು. ಅದನ್ನು ಯಾರೋ ಬರೆದಿರ್ತಾರೆ, ಅದನ್ನೇ ನೋಡಿ ಆ ಪದ ಅಲ್ಲ ಈ ಪದ ಹಾಕ್ಬಿಟ್ರೆ ಶ್ಲೋಕ ಬರದೆ ಅಂತ ಆಗೋಗುತ್ತೆ. ಅದು ತಾನಾಗೇ ಬರಬೇಕು. ಆ ಭಗವತಿಯ, ಆ ಭಗವಂತನ ಅನುಗ್ರಹ ಇದ್ರೇ ಅದು. ಆ ರೀತಿಯಾಗಿ ಇಲ್ಲಿ ಹೇಳ್ತಿದ್ದಾರೆ. ನನಗೆ ಏನು ನ ಜಾನಾಮಿ ಶಬ್ದಂ, ಒಂದು ವಸ್ತುಗೆ ಯಾವ ಹೆಸರಿಂದ ಕರಿಬೇಕು, ಆ ಶಬ್ದ ಏನು ಅಂತ ಗೊತ್ತಿಲ್ಲ. ನ ಜಾನಾಮಿ, ಅದಕ್ಕೆ ಅರ್ಥನೂ ನನಗೆ ಗೊತ್ತಿಲ್ಲ. ನ ಜಾನಾಮಿ ಚ ಅರ್ಥಂ, ಶಬ್ದಕ್ಕೆ ಅರ್ಥ ಗೊತ್ತಿಲ್ಲ, ಆ ವಸ್ತು ಯಾವ ಶಬ್ದದಿಂದ ಕರಿಬೇಕು ಅಂತ ಗೊತ್ತಿಲ್ಲ ಅಂದರೆ ನಾ ಹೇಗೆ ತಾನೇ ಗದ್ಯವನ್ನು ಬರೀಲಿ, ಹೇಗೆ ತಾನೇ ಪದ್ಯವನ್ನು ಬರೀಲಿ? ನ ಜಾನಾಮಿ ಪದ್ಯಂ ನ ಜಾನಾಮಿ ಗದ್ಯಂ. ಆದರೆ ಇದೆಲ್ಲ ಆಗ್ತಿದೆ ಅಂತಾದರೆ ನಿನ್ನ ಅನುಗ್ರಹದಿಂದಲೇ ಸುಬ್ರಹ್ಮಣ್ಯ ಸ್ವಾಮಿ. ಏನು ದ್ಯೋತತೆ ಮೇ ಮೇ ಹೃದಯ ದ್ಯೋತತೆ, ನನ್ನ ಹೃದಯದಲ್ಲಿ ನೀನು ಪ್ರಕಾಶದಂತೆ ಕಾಣಿಸ್ಕೊಳ್ತಿದೀಯ. ನಿನ್ನ ಸಾಕ್ಷಾತ್ಕಾರ ನನ್ನ ಹೃದಯದಲ್ಲಿ ಆಗಿದೆ. ಅದರಿಂದಲೇ ಈ ಸ್ತೋತ್ರ ಗ್ರಂಥವನ್ನು, ಭಾಷ್ಯ ಗ್ರಂಥವನ್ನು, ಪ್ರಕರಣ ಗ್ರಂಥವನ್ನೆಲ್ಲ ಬರೆಯೋಕ್ಕೆ ಸಾಧ್ಯ. ಇಲ್ಲಿ ಭಗವಂತ ಅಂತ ನೋಡಬೇಕು. ಈ ಸ್ತೋತ್ರದಲ್ಲೇ ಸುಬ್ರಹ್ಮಣ್ಯ ಆಗಿರೋದ್ರಿಂದ ಆಚಾರ್ಯರು ಸುಬ್ರಹ್ಮಣ್ಯಗೆ ಒಂದು ಹೆಸರನ್ನು ಕರೆದಿದ್ದಾರೆ.
ಎಷ್ಟು ಚೆನ್ನಾಗಿದೆ ನೋಡಿ. ದ್ಯೋತತ, ದ್ಯೋತ ಅಂದರೆ ಬೆಳಕು, ಕಾಂತಿ. ಎಲ್ಲಿ? ಮೇ ಹೃದಯ, ನನ್ನ ಹೃದಯದಲ್ಲಿ ನಿನ್ನ ಸಾನ್ನಿಧ್ಯ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅದು ಹೇಗಿದೆ? ಅದು ಚೈತನ್ಯ ರೂಪವಾಗಿದೆ. ಒಂದೇ ಒಂದು ಚೈತನ್ಯ ನನ್ನ ಹೃದಯದಲ್ಲಿ ಬೆಳಗ್ತಾ ಇದೆ. ಚಿತ್ ಏಕ, ಚಿದೇಕ ಅಂತಿದೆಯಲ್ಲ, ಚಿತ್ ಆ ಅರಿವಿನ ಸ್ವರೂಪವು ಒಂದೇ ಆಗಿರೋದು ನಿನ್ನ ರೂಪವನ್ನು ತಗೊಂಡಿದ್ದೆ. ಷಡಾಸ್ಯ, ಹಿಂದಿನ ಶ್ಲೋಕದಲ್ಲಿ ಮೊದಲನೇ ಶ್ಲೋಕದಲ್ಲಿ ಪಂಚಾಸ್ಯ ಅಂತ ನೋಡಿದ್ವಿ. ಈಗಿನ ಶ್ಲೋಕದಲ್ಲಿ ಇದರಲ್ಲಿ ಷಡಾಸ್ಯ, ಒಂದೇ ಚಿತ್ ಸ್ವರೂಪವಾಗಿರುವಂತಹ ಶುದ್ಧ ಚೈತನ್ಯ ಆರು ಮುಖವನ್ನು ತಗೊಂಡಿದೆಯಂತೆ. ಅದಕ್ಕೆ ಷಣ್ಮುಖ ಅಂತ ಹೆಸರು. ತಮಿಳಲ್ಲಾದರೆ ಆರು ಮುಖಂ ಅಂತ ಕರೀತಾರೆ. ಷಣ್ಮುಖ ಅಂದರೆ ಬೇರೆ ಯಾವುದೂ ಅಲ್ಲ, ಪಂಚ ಜ್ಞಾನೇಂದ್ರಿಯಗಳು ಹಾಗೂ ಮನಸ್ಸು. ಗೀತೆ ಮನಃಷಷ್ಠಾನಿಂದ್ರಿಯಾಣಿ ಬರುತ್ತಲ್ಲ, ಆ ಶುದ್ಧ ಚೈತನ್ಯವೇ ಒಂದೇ ಆಗಿರುವಂತಹ ಅರಿವಿನ ವಸ್ತು ಆಗಿರುವಂತಹ ಆತ್ಮಚೈತನ್ಯ ಮೇ ಹೃದಯ ದ್ಯೋತತ ಶುಭ್ರವಾಗಿ ಬೆಳೀತಾ ಇದೆ. ಅದು ನಿನ್ನ ರೂಪವನ್ನು ತಗೊಂಡಿದೆ. ಸುಬ್ರಹ್ಮಣ್ಯ ಸ್ವಾಮಿ ಆಗಿರುವಂತಹ ನೀನು ಆರು ಮುಖ ಷಣ್ಮುಖನಾಗಿದ್ದೀಯ. ಸುಬ್ರಹ್ಮಣ್ಯ ಸ್ವಾಮಿಗೆ ಆರು ಮುಖ, 12 ಅಥವಾ 3 ಕಣ್ಣು, 2 ಕಣ್ಣು, ಒಂದು ಆಜ್ಞಾಚಕ್ರದಲ್ಲಿ ಒಂದು ಕಣ್ಣು, 3 ಕಣ್ಣು, 12 ಕೈಗಳು. ಯೋಚನೆ ಮಾಡಿ ಆ ಭಂಗ ಹೇಗಿರ್ಬೋದು. ಅದು ನನ್ನ ಹೃದಯದಲ್ಲಿ ಬೆಳಗ್ತಾ ಇದೆಯಪ್ಪ ಸ್ವಾಮಿ, ಅದರಿಂದ ನನಗೆ ಪದ್ಯ ರಚನೆ, ಗದ್ಯ ರಚನೆ, ಶಬ್ದ ರಚನೆ, ಅರ್ಥ ರಚನೆ ಎಲ್ಲ ಬರ್ತಾ ಇದೆ. ಅದು ಹೇಗೆ ಬರ್ತಿದೆ? ಮುಖಾನ್ನಿಸ್ಸರಂತೆ. ಮುಖ, ಮುಖ ಅಂದರೆ ಇಲ್ಲಿ ಬಾಯಿ ಅಂತ. ಸರಂತೆ ನಿಸ್ಸರಂತೆ, ಹರಿತಾ ಇದೆಯಂತೆ. ನಿಶ್ಚಯೇನ ಸರಂತೆ, ನೀ ಅಂತ ಹಾಕಿರುವಂತಹ ಉಪಸರ್ಗ. ಮುಖ ನಿಸ್ಸರಂತೆ ಗಿರಶ್ಚಾಪಿ ಚಿತ್ರಂ ಆಶ್ಚರ್ಯಂ. ಚಿತ್ರಂ ಅಂದರೆ ಅಹೋ ಆಶ್ಚರ್ಯಂ, what A wonder ಅಂತ. ನಿನ್ನ ದರ್ಶನ ನನ್ನ ಹೃದಯದಲ್ಲಿ ಆದಮೇಲೆ ಗಿರಹ, ಗಿರಹ ಅಂದರೆ ಅಕ್ಷರಗಳು ಅಂತ. ಅಕ್ಷರಗಳು ಸಮುದ್ರದಂತೆ, ಸಮುದ್ರ ಅಲ್ಲ, ನದಿಯಂತೆ ಹರಿತಾ ಇದೆ. ಗಿರಶ್ಚಾಪಿ ಚಿತ್ರಂ ಗಿರಾಮಾಹುರ್ದೇವೀಂ ದ್ರುಹಿಣ ಗೃಹಿಣೀಂ ಆಗಮವಿದೋ. ಸೌಂದರ್ಯ ಲಹರಿ ಇದು ಇಲ್ಲಿ ಹೇಳಿದ್ರೆ ಅದೆಲ್ಲ ತಲೆ ಅಲ್ಲಿ ಹೋಗುತ್ತೆ. 97ನೇ ಶ್ಲೋಕ. ಗಿರಾಮಾಹುರ್ದೇವೀಂ ದ್ರುಹಿಣ ಗೃಹಿಣೀಂ ಆಗಮವಿದೋ. ಇರಲಿ, ಅದು ಆಮೇಲೆ ನೋಡೋಣ, ಇಲ್ಲ ಡಿವೇಟ್ ಆಗತ್ತೆ ಮತ್ತೆ. ಗಿರಹ ಅಂದರೆ ಅಕ್ಷರಗಳು, ಸಂಸ್ಕೃತದ ಅಕ್ಷರಗಳು. ಅದು ನದಿಯಂತೆ ಹರಿತಾ ಇದೆ. ನಿನ್ನ ದರ್ಶನ ಆಗಿದ್ದ ಕೂಡಲೇ ಎಲ್ಲ ಬರ್ತಾ ಇದೆ. ಭಗವದ್ಗೀತೆಯಲ್ಲಿಯೂ 10ನೇ ಅಧ್ಯಾಯದಲ್ಲಿ ಹೇಳ್ತಾನೆ ಕೃಷ್ಣ, ಮಹರ್ಷೀಣಾಂ ಭೃಗುರಹಂ ಗಿರಾಮಸ್ಯೇಕಮಕ್ಷರಂ. ಅಲ್ಲಿ ನೋಡಿ, ಗಿರಾಂ ಅಸ್ಯೇಕಮಕ್ಷರಂ. ಅದಕ್ಕೆ ಶಂಕರರು ಅಲ್ಲಿ ಭಾಷ್ಯವನ್ನು ಬರಿತಾ ಗಿರಾ ವಾಚಾಂ ಪದಲಕ್ಷಣಂ ಏಕಂ ಓಂಕಾರಮಸ್ಮಿ. ಆ ಗಿರಾ ಅನ್ನೋದಕ್ಕೆ ಏಕಂ ಓಂಕಾರ ಅಸ್ಮಿ, ಓಂಕಾರ ರೂಪದಲ್ಲಿ ನಾನೇ ಆಗಿದ್ದೀನಿ ಅಂತ ಅಲ್ಲಿ ಕೃಷ್ಣನ ಮಾತು. ಅಕ್ಷರ ಅಂದರೆ ಓಂಕಾರ, ನಕ್ಷರತಿ ಇತಿ ಓಂ ಪ್ರಣವ. ಆ ರೀತಿಯಾಗಿ ಪ್ರಣವೋಪದೇಶದಂತೆ ಸುಬ್ರಹ್ಮಣ್ಯ ಸ್ವಾಮಿ ನನ್ನ ಹೃದಯದಲ್ಲಿ ಏಕರೂಪವಾಗಿರುವಂತಹ ಚೈತನ್ಯವು ಆರು ಮುಖವನ್ನು ಹೇಗೆ ತಗೊಂಡಿದೆಯೋ ಆ ಸಾನ್ನಿಧ್ಯ ನನ್ನ ಹೃದಯದಲ್ಲಾಗಿದೆ. ಅದರಿಂದ ಪದ್ಯ ಗದ್ಯ ಎಲ್ಲವೂ ಮುಖ ನಿಸ್ಸರಂತೆ ಗಿರಶ್ಚಾಪಿ ಚಿತ್ರಂ. ಷಡಾಸ್ಯ ಆರು ಮುಖ, ಷಣ್ಮುಖ ಅಂತ ಹೆಸರು. ಶಕ್ತಿಂ ಘಂಟಾಂ ಧ್ವಜ ಸರಿಸಚೇ ಕುಕ್ಕುಟಂ ಪಾಶದಂಡೌ ಟಂಕಂ ಬಾಣಂ ವರದಮಭಯದಂ ಕಾರ್ಮುಕಂ ಚೋದ್ವಹಸ್ತಂ ಪೀತಂ ಸೌಮ್ಯಂ ದ್ವಿದಶನಯನಂ ದೇವಸಂಧ್ಯೈರುಪಾಸ್ಯಂ ಸದ್ಭಿಃ ಪೂಜ್ಯಂ ಶರವಣಭವಂ ಷಣ್ಮುಖಂ ಭಾವಯಾಮಿ. ಷಣ್ಮುಖ ಸುಬ್ರಹ್ಮಣ್ಯನಿಗೆ ಧ್ಯಾನ ಶ್ಲೋಕ ಇದು, ಹೇಗೆ ಧ್ಯಾನ ಮಾಡಬೇಕು ಅಂತ. ಷಣ್ಮುಖಂ ಭಾವಯಾಮಿ. ಸುಬ್ರಹ್ಮಣ್ಯ ಸ್ವಾಮಿ ಪರಮೇಶ್ವರನ ಆಜ್ಞಾಚಕ್ರದಿಂದ, ಅಂದರೆ ಮುಕ್ಕಣ್ಣು, ಮೂರನೇ ಕಣ್ಣದಿಂದ ಉದ್ಭವ ಆಗಿರುವಂತಹ ಮೂರ್ತಿ ಅದು, ಜ್ಞಾನದ ಮೂರ್ತಿ. ಸುಬ್ರಹ್ಮಣ್ಯ ಆರಾಧನೆ ಹಾಗೂ ಈಶ್ವರ ಆರಾಧನೆ ಒಂದೇ. ಉಪಾಸನ ಭೇದದಲ್ಲಿ ಕೆಲವು ಪದ್ಧತಿ ಇದೆ ಬಿಟ್ಟರೆ ಮೂಲತಃ ಒಂದೇ. ಈಶ್ವರನ ಆರಾಧನೆ ಹೇಗೋ ಹಾಗೆ ಸುಬ್ರಹ್ಮಣ್ಯ ಆರಾಧನೆ, ಜ್ಞಾನದ ಆರಾಧನೆ. ಸುಬ್ರಹ್ಮಣ್ಯನ ನಾವು ಪೂಜೆ ಮಾಡ್ತಿದ್ದೀವಿ ಅಂದರೆ ಜ್ಞಾನವನ್ನು ಪೂಜೆ ಮಾಡ್ತಿದ್ದೀವಿ ಅಂತ ಅರ್ಥ. ಹೇಗೆ ಪರಮೇಶ್ವರನಿಗೆ ಐದು ಮುಖಗಳಿದೆಯೋ, ಸದ್ಯೋಜಾತ, ವಾಮದೇವ, ಈಶಾನ, ತತ್ಪುರುಷ, ಅಘೋರ, ಹಾಗೆ ಸುಬ್ರಹ್ಮಣ್ಯನಿಗೂ ಐದು ಮುಖ ಪ್ಲಸ್ ಒಂದು. ಪಂಚಮುಖ ಶಿವನಿಗೂ ಆರು ಮುಖ ಇದೆ. ಅದು ಗೋಪ್ಯವಾದ ಮುಖ, ಅಧೋಮುಖ, ರಹಸ್ಯ ಮುಖ, ಅದು ಹೊರಗಡೆ ಕಾಣಿಸ್ತಾ ಇಲ್ಲ. ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಮುಖಗಳು, ಒಂದು ಊರ್ಧ್ವ, ಇನ್ನೊಂದು ಅಧೋಮುಖ. ಶ್ರೀವಿದ್ಯದಲ್ಲಿ ಉತ್ತರಾಮ್ನಾಯ ಪೂಜಾ ಪದ್ಧತಿಯಲ್ಲಿ ಒಂದು ಮುಖ ಅಧೋಮುಖ ಶಿವ, ರಹಸ್ಯ ಮುಖ ಅದು. ಆ ಮುಖವನ್ನು ಆರನೇ ಮುಖವೇ ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಷಣ್ಮುಖ. ಅಂದ್ರೇನು, ಪಂಚಮುಖದ ಪ್ಲಸ್ ಗೋಪ್ಯವಾಗಿರುವಂತಹ ಶಿವನ ಮುಖವೇ ಪ್ರತಿನಿಧಿಸ್ತಾ ಇದೆ ಸುಬ್ರಹ್ಮಣ್ಯ ಸ್ವಾಮಿ ಜ್ಞಾನಮೂರ್ತಿ ಆತ, ಗುರುಗುಹ ಆತ. ಗುರು ಅಂದರೆ ಜ್ಞಾನವನ್ನು ಕೊಡುವಂತಹ ಗುರು, ಗುಹ ಅಂದರೆ ಹೃದಯವನ್ನು ಬೆಳಗ್ತಾ ಇರುವಂತಹ, ಅಂಧಕಾರವನ್ನು ಹೋಗಿಸ್ತಿರುವಂತಹ, ರಹಸ್ಯವಾಗಿ ಪ್ರಣವೋಪದೇಶವನ್ನು ಮಾಡಿರುವಂತಹ ಸ್ವಾಮಿ. ಈ ಸುಬ್ರಹ್ಮಣ್ಯನ ಆರು ಮುಖದ ಉಪಾಸನೆ ಏನು ನಮಗೆ ಪ್ರಾಪ್ತಿ ಇದೆ ಅಂತ ಸುಬ್ರಹ್ಮಣ್ಯನ ಪೂಜಾ ಪದ್ಧತಿಯೇ ಹೇಳುತ್ತೆ. ಆರು ಮುಖದ ಸುಬ್ರಹ್ಮಣ್ಯನ ಆರಾಧನೆಯಿಂದ ಮೂಲಮಂತ್ರ ಜಪ, ಅದೇ ಪಂಚದಶಾಕ್ಷರಿ ಹಾಗೂ ಸುಬ್ರಹ್ಮಣ್ಯ ತ್ರಿಶತಿ, ಶತ್ರು ಸಂಹಾರ ತ್ರಿಶತಿ ಅರ್ಚನೆಯಿಂದ ನಮಗೆ ಭಯ ನಿವೃತ್ತಿ. ಆರು ಮುಖದಿಂದ ಆರು ಗುಣಗಳನ್ನು ಹೇಳಿದ್ದಾರೆ. ಒಂದು ಭಯ ನಿವೃತ್ತಿಯಂತೆ. ಸುಬ್ರಹ್ಮಣ್ಯನ ಆರಾಧನೆ ಮಾಡ್ತಿದ್ರೆ ಯಾವುದೇ ಕಾರಣಕ್ಕೂ ಆ ಭಕ್ತ ಭಯವನ್ನು ಪಡೋದಿಲ್ಲ, ಧೈರ್ಯವಾಗಿರ್ತಾನೆ. ಇನ್ನೊಂದು ಜ್ಞಾನಪ್ರದಾಯಕ, ಆತ್ಮಜ್ಞಾನವನ್ನು ಕೊಡುವಂತಹ ಮೂರ್ತಿ. ಯಾಕಂದರೆ ಗುರು ಆಗಿರುವುದರಿಂದ ಈಶ್ವರನಿಗೆ ಪ್ರಣವೋಪದೇಶ ಮಾಡಿರುವಂತಹ ಸುಬ್ರಹ್ಮಣ್ಯ ಜ್ಞಾನವನ್ನು ಕೊಡ್ತಾನೆ. ಮೂರನೇದು ಕರುಣಾಮೂರ್ತಿ, ನಮಗೂ ಕರುಣಾಶಾಲಿಯಾಗಿರುವಂಥ ಮಾಡ್ತಾನೆ. ನಾಲ್ಕನೇದು ಪುರುಷಾರ್ಥ ಸಿದ್ಧಿ, ಸ್ವಪ್ರಯತ್ನದಿಂದ ಎಲ್ಲವನ್ನು ಗೆಲ್ಲಬೇಕು ಅನ್ನುವಂತಹ ಛಲ ಬರುತ್ತೆ. ಅಯ್ಯೋ ನನ್ನ ಹಣೆ ಬರವೇ ಹೀಗೆ ಅಂತ ಹೇಳಲ್ಲ, ಅದು ಸುಬ್ರಹ್ಮಣ್ಯ ಆರಾಧನೆಯಿಂದ ಪುರುಷಾರ್ಥ ಸಿದ್ಧಿ, will power ಅಂತೀವಲ್ಲ ಅದು. ಮತ್ತು ಧರ್ಮ ರಕ್ಷಣೆ ಮಾಡುವಂತಹ ಸಾಮರ್ಥ್ಯ, ಧರ್ಮದಲ್ಲಿಯೇ ಇರಬೇಕು ಅನ್ನುವಂಥ ಸಾಮರ್ಥ್ಯ. ಆರನೇ ಮುಖ, ಇದು ಐದು ಪಂಚಮುಖಗಳು. ಆರನೇ ಮುಖ ಏಕಾತ್ಮ ಭಾವ, ಎಲ್ಲವೂ ಒಂದೇ, ಆ ಅದ್ವೈತ ಜ್ಞಾನವನ್ನು ಕೊಡುವಂತಹ ಮುಖ. ಮೊದಲನೇದು ಭಯವನ್ನು ಹೋಗಿಸುವುದು, ಎರಡನೇದು ಜ್ಞಾನವನ್ನು. ಅಲ್ಲಿ ಜ್ಞಾನ ಅಂತಂದರೆ ಪ್ರಣವೋಪದೇಶವನ್ನು ಉಪದೇಶ ಮಾಡಿ ಆರನೇದಕ್ಕೆ ಏಕಾತ್ಮ ಭಾವ ರೀತಿಯಾಗಿ ತರುವಂತಹ ಮೂರ್ತಿ ಈ ಷಣ್ಮುಖ. ಅದಕ್ಕೆ ಇಲ್ಲಿ ಷಡಾಸ್ಯ ಹೃದಿದ್ಯೋತತೇಮೇ, ಆರು ಮುಖಗಳು ಒಂದೇ ಚೈತನ್ಯ ಆಗಿರುವಂತಹ ನೀನು ಆರು ರೀತಿಯಾಗಿ ಕಾಣಿಸ್ಕೊಂಡಿದ್ಯಾ. ಕಾಣಿಸ್ಕೊಂಡಿದ್ದ ತಕ್ಷಣ ಏನಾಯಿತು, ನನಗೆಲ್ಲ ಶಾಸ್ತ್ರದ ವಿಚಾರಗಳು ಬಂತು. ಅಂತಹ ಸುಬ್ರಹ್ಮಣ್ಯ ಸ್ವಾಮಿಗೆ ನನ್ನ ನಮಸ್ಕಾರ ಅಂತ ತಿಳಿಸ್ತಿದ್ದಾರೆ. ನಾರಾಯಣ.